ಶ್ರೀ ಗಣೇಶ ಸಹಿತ ಶಾರದಾ ಗುರುಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಮೊದಲಿಗೆ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ, ಇನ್ನು ಆರಾಧ್ಯ ದೈವವಾದ ಶ್ರೀಶೈಲದ ಶ್ರೀ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳಿಗೆ ಹಣೆಮಣೆದು ನನ್ನ ಜನ್ಮದಾತರಿಗೂ ವಿದ್ಯಾಗುರುಗಳಿಗೂ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ನಾಡಿನ ಸಮಸ್ತ ಗುರು ಹಿರಿಯರೇ, ಮಾತೆಯರೇ, ಮುದ್ದು ಮಕ್ಕಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಮ್ಮ ದೇಶವನ್ನು ಕಾಯುವ ಅಮೂಲ್ಯ ರತ್ನವಾಗಿರತಕ್ಕಂಥ ಸೈನಿಕರೇ, ಜೊತೆಗೆ ಅವರ ಕುಟುಂಬದವರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಚಿಜ್ಯೋತಿ ಪರಮಾತ್ಮನಿಗೆ ನಮ್ಮಿಂದ ಶರಣ ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಹಕರಿಸಿ ಎಂದು ತಮ್ಮಲ್ಲಿ ತಿಳಿಸುತ್ತಾ, ಈ ವಾರ ವಿಶೇಷವಾಗಿ ತಮ್ಮೆಲ್ಲರಿಗೂ ದೀಪಾವಳಿಯ ಆರ್ಥಿಕ ಶುಭಾಶಯಗಳನ್ನು ಅರ್ಪಿಸುತ್ತಾ, ಆ ಭಗವತಿ ಲಕ್ಷ್ಮೀದೇವಿ ಮತ್ತು ಸರಸ್ವತಿ ಮತ್ತು ಗಣಪತಿಯ ಅನುಗ್ರಹ ತಮ್ಮೆಲ್ಲರ ಮೇಲೆ ಇರಲಿ. ಸದಾ ಚಂಚಲ ಲಕ್ಷ್ಮಿಯಾಗಿರತಕ್ಕಂಥ ಆ ಮಹಾಲಕ್ಷ್ಮಿ ತಮ್ಮೆಲ್ಲರ ಕುಟುಂಬದಲ್ಲಿ ಸ್ಥಿರಲಕ್ಷ್ಮಿಯಾಗಿ ಪ್ರಾರ್ಥನೆಯನ್ನು ಹೊಂದಿ ಜೊತೆಗೆ ತಮ್ಮೆಲ್ಲರನ್ನು ಹರಸಿ ಹಾರೈಸಲಿ ಎಂದು ಪ್ರಾರ್ಥಿಸುತ್ತಾ, ಈ ವಾರ ವಿಶೇಷವಾಗಿ 21ನೇ ತಾರೀಕು ಮಂಗಳವಾರ ಅಮಾವಾಸ್ಯೆ ಬಂದಿರುವುದರಿಂದ ಮಂಗಳವಾರವನ್ನು ಆಚರಿಸಿ, ಸೋಮವಾರ ಅಮಾವಾಸ್ಯೆ ಸಂಜೆ ಬಂದಿರುವುದರಿಂದ ಸ್ವಲ್ಪ ಗೊಂದಲದಲ್ಲಿರುವವರು ತಮ್ಮ ಹತ್ತಿರದಲ್ಲಿರುವ ಗುರುಗಳನ್ನು ವಿಚಾರಿಸಿ ಲಕ್ಷ್ಮಿಯ ಹಬ್ಬವನ್ನು ತಾವೆಲ್ಲರೂ ವಿಶೇಷವಾಗಿ ಆಚರಿಸಿರಿ ಎಂದು ತಿಳಿಸುತ್ತಾ, ಬನ್ನಿ ನಾವು ನೀವು ಯಥಾರೀತಿ ವಾರ ಪ್ರಕಾರದಂತೆ ದ್ವಾದಶ ರಾಶಿ ಮತ್ತು ದ್ವಾದಶ ಲಗ್ನಗಳ ವಿಚಾರಗಳತ್ತ ಗಮನವನ್ನು ಹರಿಸೋಣ. ಮೊದಲಿಗೆ ಮೇಷರಾಶಿ ಮತ್ತು ಮೇಷ ಲಗ್ನದತ್ತ ಗಮನವನ್ನು ಹರಿಸುವುದಾದರೆ, ಈ ವಾರ ಪೂರ್ತಿ ತುಂಬ ಕಾರ್ಯನಿರತರಾಗಿರುತ್ತೀರಿ. ತಾವು ಸಿಕ್ಕಿಬಿದ್ದ ಎಲ್ಲ ವ್ಯವಹಾರಗಳನ್ನು, ಹಿಂದೆ ಬಿದ್ದ ಎಲ್ಲ ವ್ಯವಹಾರಗಳು ಈ ವಾರ ಪೂರ್ಣಗೊಳಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಇನ್ನು ಉನ್ನತ ಹುದ್ದೆಯಲ್ಲಿರುವವರು ತಮ್ಮ ಹೆಚ್ಚಿನ ಜವಾಬ್ದಾರಿಗಳನ್ನು ಈ ವಾರ ಪೂರೈಸುವವರಿದ್ದೀರಿ. ಅದರ ಜೊತೆಗೆ ಸಂತೋಷದಿಂದ ನೀವು ಹೆಚ್ಚಿನ ತೃಪ್ತಿಯನ್ನು ಈ ವಾರವನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ಸ್ನೇಹಿತರು ಮತ್ತು ಸಹೋದ್ಯೋಗಿಗಳೊಂದಿಗೆ ಉತ್ತಮವಾದ ಕಾಲ ಕಳೆಯುವ ವಾರ ನಿಮ್ಮದಾಗಲಿದೆ. ಇನ್ನು ನಿಮ್ಮ ಸಂಬಂಧಗಳನ್ನು ಪುನರುಜ್ಜೀವನಗೊಳಿಸುವಲ್ಲಿ ಯಶಸ್ಸನ್ನು ತಾವು ಕಂಡುಕೊಳ್ಳುತ್ತೀರಿ. ನಿಮ್ಮ ಸಂಗಾತಿಯ ಪ್ರಯಾಣವನ್ನು ಬಯಸುವವರು ವಿಶೇಷವಾಗಿ ಕುಟುಂಬದೊಂದಿಗೆ ಪ್ರಯಾಣಕ್ಕೆ ಹೋಗಿ ಬಂದರೆ ತುಂಬ ಅನುಕೂಲ. ಇನ್ನು ನೀವು ವಿದೇಶ ಪ್ರಯಾಣವನ್ನು ಆಯೋಜಿಸುತ್ತಿದ್ದರೆ ಅದಂತೂ ತುಂಬ ವಿಶೇಷವಾಗಿರುತ್ತದೆ. ಈ ವಾರ ನಿಮ್ಮ ಭವಿಷ್ಯ ಸಾಕಷ್ಟು ಅನುಕೂಲಕರವಾಗಿರುವುದರಿಂದ ಪ್ರಮುಖ ಕಾರ್ಯಗಳಿಗೆ ವಿಶೇಷವಾಗಿ ಏನಾದರೂ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವವರಿದ್ದೀರಿ. ತಾವು ಭಾನುವಾರ ಮತ್ತು ಮಂಗಳವಾರ ತುಂಬ ಅತ್ಯಂತ ಅನುಕೂಲಕರವಾದ ವಾರಗಳೆಂದೇ ಹೇಳಬಹುದು. ಅದರ ಜೊತೆಗೆ ವಿಶೇಷವಾಗಿ ವಾರ ಪೂರ್ತಿ ನೋಡುವುದಾದರೆ ಒತ್ತಡವನ್ನು ಕಡಿಮೆ ಮಾಡಲು ನೀವು ಸ್ವಲ್ಪ ಯೋಗಾಭ್ಯಾಸ, ಪ್ರಾಣಾಯಾಮಗಳನ್ನು ಮಾಡಿ ಆರೋಗ್ಯದ ಕಡೆ ಗಮನವಿಟ್ಟರೆ ತುಂಬ ಉತ್ತಮ ವೀಕ್ಷಕರೇ. ಇನ್ನು ವಾರ ಪೂರ್ತಿ ಪರಿಹಾರವನ್ನು ನೋಡುವುದಾದರೆ, ದೀಪಾವಳಿಯ ದಿನದಂದು ಮನೆಯ ಪ್ರತಿಯೊಂದು ಮೂಲೆಯಲ್ಲಿಯೂ ಇದ್ದರೆ ಶಂಖವನ್ನು ಓದಿ, ಇಲ್ಲದಿದ್ದರೆ ನಿಮಗೆ ಅನುಕೂಲವಾದ ಒಳ್ಳೆಯ ಎಣ್ಣೆಯಿಂದ ಮನೆಯ ಸುತ್ತಲೂ ದೀಪವನ್ನು ಹಚ್ಚಿ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡುವುದರಿಂದ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ಕಾಣುತ್ತೀರಿ. ಇದರ ಜೊತೆಗೆ ವಾರಪೂರ್ತಿ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ವೃಷಭ ರಾಶಿ ಮತ್ತು ವೃಷಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ಇಡೀ ವಾರ ತುಂಬ ಅತ್ಯುತ್ತಮವಾಗಿರುತ್ತದೆ ವೀಕ್ಷಕರೇ. ನೀವು ನಿಮ್ಮ ಪ್ರೀತಿ ಪಾತ್ರರ ಜೊತೆ ಈ ವಾರ ಕಾಲ ಕಳೆಯಲು ತುಂಬ ಅನುಕೂಲವಾಗಿದೆ. ಕೆಲಸದ ಸ್ಥಳದಲ್ಲಿ ನಿಮ್ಮನ್ನು ಗಮನಿಸಿ ಹಿರಿಯರು ನಿಮ್ಮನ್ನು ಪ್ರಶಂಸೆಗೆ ಒಳಗೆ ಮಾಡುವ ಸಾಧ್ಯತೆ ಇದೆ. ನಿಮ್ಮನ್ನು ಇದಕ್ಕಾಗಿ ವಿಶೇಷವಾಗಿ ಗಮನ ಹರಿಸಿ ಪ್ರೀತಿಯಿಂದ ಕಾಣುತ್ತಾರೆ ಸಾರ್ವಜನಿಕರು ನಿಮ್ಮನ್ನು. ಇನ್ನು ಕುಟುಂಬದಲ್ಲಿ ಸಂಬಂಧಿಕರು ನಿಮ್ಮ ಮನೆಗೆ ಭೇಟಿ ನೀಡುವ ಸಾಧ್ಯತೆ ಇದೆ. ನಿಮಗೆ ಹಳೆಯದಾದರೂ ಯಾರಾದರೂ ಕೊಡುವ ಹಣವಿದ್ದರೆ, ಅರ್ಥಾತ್ ಬಾಕಿ ಹಣವಿದ್ದರೆ ಈ ವಾರ ಬಂದು ಸೇರುವ, ಕೈ ಸೇರುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಅವಿವಾಹಿತರು ವಿವಾಹವಾಗುವ ಕಡೆ ಗಮನವನ್ನು ಹರಿಸುವ ಸಾಧ್ಯತೆ ಇದೆ. ಕುಟುಂಬದ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ, ತುಂಬ ಒಳ್ಳೆಯದಾಗಲಿ. ಇನ್ನು ಅನುಭವಿ ವ್ಯಕ್ತಿಗಳಿಂದ ನಿಮಗೆ ವಿಶೇಷವಾದ ಮಾರ್ಗದರ್ಶನ ದೊರೆಯುವ ವಾರ ನಿಮ್ಮದಾಗಲಿದೆ. ನಿಮ್ಮ ಸಂಗಾತಿಯ ಮನೋಸ್ಥೈರ್ಯ ಈ ವಾರ ಹೆಚ್ಚಾಗಿದ್ದು ನಿಮ್ಮೊಂದಿಗೆ ವಿಶೇಷವಾದ ಒಂದು ಬಾಂಧವ್ಯ ಬೆರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಉನ್ನತ ಗುಣಮಟ್ಟದಲ್ಲಿ ತಾವು ಆಲೋಚನೆಯನ್ನು ಮಾಡುತ್ತೀರಿ. ಜನರು ನಿಮ್ಮ ಸಲಹೆಯನ್ನು ವಿಶೇಷವಾಗಿ ಆಲಿಸುತ್ತಾರೆ ಮತ್ತು ಪಾಲಿಸುತ್ತಾರೆ. ಅದರಿಂದ ನಿಮಗೆ ಅಪ್ಪುಗೆ ಮತ್ತು ಒಪ್ಪಿಗೆ ಸದಾ ಸಿಗುವ ಸಾಧ್ಯತೆ ಇದೆ. ಆದರೂ ಸೋಮವಾರದಿಂದ ಗುರುವಾರದ ಒಳಗಿನ ಸಮಯವು ತುಂಬ ಅನುಕೂಲಕರವಾಗಿದ್ದರಿಂದ ಏನಾದರೂ ಒಳ್ಳೆಯ ನಿರ್ಧಾರಗಳ ಕಡೆ ತಮ್ಮ ಗಮನವನ್ನು ಹರಿಸುವುದಿದ್ದರೆ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ, ತುಂಬ ಒಳ್ಳೆಯದಾಗಲಿ ಎಂದು ತಿಳಿಸುತ್ತಾ, ಇನ್ನು ಸಹೋದ್ಯೋಗಿಯೊಂದಿಗೆ ಈ ವಾರ ಸ್ವಲ್ಪ ಭಿನ್ನಾಭಿಪ್ರಾಯ ಬರುವ ಸಾಧ್ಯತೆ ಇದೆ. ಮಾತಿನಲ್ಲಿ ಹಿಡಿತ ಬಿಟ್ಟು ಸಂತೋಷದಿಂದ ಎಲ್ಲರೊಂದಿಗೆ ವರ್ತಿಸಿದರೆ ತುಂಬ ಅನುಕೂಲ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಎಳ್ಳೆಣ್ಣೆಯಲ್ಲಿ 2 ಲವಂಗ ಹಾಕಿ ಹತ್ತಿರದಲ್ಲಿರುವ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಆರತಿಯನ್ನು ಮಾಡಿಸಿಕೊಂಡು ಬಂದರೆ ತುಂಬ ಉತ್ತಮವಾಗಿರುತ್ತದೆ. ಇದರ ಜೊತೆಗೆ ವಾರಪೂರ್ತಿ ಓಂ ದುಂ ದುರ್ಗಾಯೈ ನಮಃ ಎನ್ನುವ ದುರ್ಗಾ ಪರಮೇಶ್ವರಿಯ ಪ್ರೀತಿಕರವಾದ ಮಂತ್ರವನ್ನು ವಾರಪೂರ್ತಿ ಪಠಣೆ ಮಾಡಿ ವೀಕ್ಷಕರೇ, ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ದಕ್ಷಿಣ ಮತ್ತು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ಮಿಥುನ ರಾಶಿ ಮತ್ತು ಮಿಥುನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಹೊಸ ಆರಂಭಗಳಿಗೆ ಉತ್ತಮವಾದ ಸಮಯವಾಗಿದೆ ವೀಕ್ಷಕರೇ. ಏನಾದರೂ ವಿಶೇಷವಾಗಿ ಆರಂಭಿಸುವುದಿದ್ದರೆ ಈ ವಾರ ನಿಮ್ಮ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಒಳ್ಳೆಯ ಸಮಯವನ್ನು ತೆಗೆದುಕೊಂಡು ಉತ್ತಮವಾದ ಲಗ್ನದಲ್ಲಿ ಮುಂದುವರಿಯಿರಿ. ತುಂಬ ಉತ್ತಮ ಫಲಿತಾಂಶಗಳನ್ನು ಜೀವನದುದ್ದಕ್ಕೂ ಕಾಣುವವರಿದ್ದೀರಿ. ಇನ್ನು ಚಲನಚಿತ್ರೋದ್ಯಮದಲ್ಲಿ ತೊಡಗಿರುವವರಿಗೆ ಇದು ತುಂಬ ಅದ್ಭುತವಾದ ಸಮಯವಾಗಿದೆ. ಮುಂದುವರಿಯಿರಿ ಕಲಾಕಾರರೇ, ತಮಗೆಲ್ಲರಿಗೂ ಒಳ್ಳೆಯದಾಗಲಿ ಎಂದು ಆಶಿಸುತ್ತಾ, ಹೊಸ ಆದಾಯದ ಮೂಲಗಳು ಈ ವಾರ ಸ್ವಲ್ಪ ಅಭಿವೃದ್ಧಿಗೊಳ್ಳುವತ್ತ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಹೆಚ್ಚಿನ ಕೆಲಸದ ಹೊರತಾಗಿಯೂ ತಾವುಗಳು ವಿಶೇಷವಾಗಿ ಹೆಚ್ಚಿನ ಶ್ರಮವನ್ನು ವಹಿಸಿದರೂ ಸಹ ದುಪ್ಪಟ್ಟು ಲಾಭವನ್ನು ಪಡೆಯುವವರು ನೀವಾಗಿರುತ್ತೀರಿ. ನೀವು ನಿಮ್ಮ ಕುಟುಂಬದ ಜವಾಬ್ದಾರಿಗಳನ್ನು ಚೆನ್ನಾಗಿ ಪೂರೈಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನಿಮ್ಮ ವಿವೇಚನೆಗೆ ಮತ್ತು ತಿಳುವಳಿಕೆ ವಿಶೇಷವಾದ ಒಂದು ಜ್ಞಾನ ಸಂಪತ್ತನ್ನು ಈ ಭಗವಂತ ನೀಡುವವನಿದ್ದಾನೆ. ಇನ್ನು ಸೃಜನಶೀಲ ಕೆಲಸದಲ್ಲಿ ನೀವು ಹೆಚ್ಚಿನ ಆಸಕ್ತಿಯನ್ನು ವಹಿಸುವವರಿದ್ದೀರಿ ವೀಕ್ಷಕರೇ. ಸೃಜನಶೀಲತೆ ಮತ್ತು ಚಿಂತನೆಯಿಂದ, ಒಳ್ಳೆಯ ಚಿಂತನೆಯಿಂದ ಜನರು ನಿಮ್ಮನ್ನು ಹೆಚ್ಚಿನ ಪ್ರಭಾವಿತಗೊಳಿಸುವಲ್ಲಿ ತಾವು ಅನುಕೂಲವನ್ನು ಮಾಡಿಕೊಳ್ಳುತ್ತೀರಿ. ವಾರದ ಕೊನೆಯ 2 ದಿನಗಳು ತುಂಬ ಅತ್ಯಂತ ಅನುಕೂಲಕರವಾದ ದಿನಗಳಾಗಿದೆ ವೀಕ್ಷಕರೇ. ಏನಾದರೂ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಿದ್ದರೆ ತಂದೆ ತಾಯಿಯ ಪಾದಗಳಿಗೆ ಹಣೆ ಹಚ್ಚಿ ನಮಸ್ಕರಿಸಿ ಮುಂದುವರಿಯಿರಿ. ನಿಮ್ಮ ಮನೆದೇವರನ್ನು ಪ್ರಾರ್ಥಿಸಿ ಮುಂದುವರಿಯಿರಿ. ತುಂಬ ಒಳ್ಳೆಯದಾಗಲಿದೆ. ಆದರೂ ಸಹ ವಾರ ಪೂರ್ತಿ ಆಸ್ತಿಗೆ ಸಂಬಂಧಿಸಿದ ವಿಷಯಗಳಲ್ಲಿ ಸ್ವಲ್ಪ ವಾರ ಅನುಕೂಲವಾಗಿಲ್ಲ. ಮುಂದುವರೆದರೆ ತುಂಬ ಉತ್ತಮ. ಅದನ್ನು ಮುಂದೂಡಿದರೆ ತುಂಬ ವಿಶೇಷವಾದ ಒಂದು ಅನುಕೂಲವನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಹತ್ತಿರದಲ್ಲಿರುವ ಹಸುಗಳಿಗೆ ಹಸಿರು ಮೇವನ್ನು ಅಥವಾ ಹಸಿರು ತರಕಾರಿಗಳನ್ನು ತಿನ್ನಿಸಿ, ಹಿಂದೆ ತದನಂತರ ಮುಂದೆ ಆ ಗೋಮಾತೆಯನ್ನು ಪೂಜಿಸಿ 3 ಸಲ ಪ್ರದಕ್ಷಿಣೆಯನ್ನು ಹಾಕಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 3 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ನೀವು ಆತ್ಮವಿಶ್ವಾಸದಿಂದ ವಿಶೇಷವಾಗಿ ವಾರ ಪೂರ್ತಿ ಸಂತೋಷದಿಂದಿರಲು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಕುಟುಂಬದ ವಾತಾವರಣ ಈ ವಾರ ಸಾಮಾನ್ಯವಾಗಿರುತ್ತದೆ. ನಿಮ್ಮ ಎಲ್ಲ ಕೆಲಸಗಳು ಸಮಯಕ್ಕೆ ಸರಿಯಾಗಿ ಸಂಪೂರ್ಣವಾಗಿ ಪೂರ್ಣಗೊಳ್ಳುವ ಯಶಸ್ಸನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವ್ಯವಹಾರವು ತುಲನಾತ್ಮಕವಾಗಿ ಈ ವಾರ ಸಂಪೂರ್ಣವಾಗಿ ಅತ್ಯಂತ ಅನುಕೂಲಕರವಾದ ವಾರವೆಂದೇ ಹೇಳಬಹುದು. ನಿಮ್ಮ ಮನಸ್ಥಿತಿ ಸಾಕಷ್ಟು ಸಕಾರಾತ್ಮಕವಾಗಿರುತ್ತದೆ ಮತ್ತು ಸಂತೋಷದಿಂದ ಕೂಡಿರುವ ಒಂದು ಯಶಸ್ಸನ್ನು ತಾವು ಕಂಡುಕೊಳ್ಳುತ್ತೀರಿ. ವಿಶೇಷವಾಗಿ ಎಲ್ಲ ವಿಷಯದಲ್ಲಿ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಕಂಡುಕೊಳ್ಳುವ ಮತ್ತು ಉತ್ತೀರ್ಣರಾಗಿ ಕುಟುಂಬದೊಂದಿಗೆ ಸಂತೋಷದಿಂದಿರುವ ವಾತಾವರಣ ವಿಶೇಷವಾಗಿರುತ್ತದೆ. ಆದಷ್ಟು ಮಕ್ಕಳ ಕೈಗೆ ಪಟಾಕಿಗಳನ್ನು ಕೊಟ್ಟು ಅವರನ್ನು ಕಷ್ಟಕ್ಕೀಡು ಮಾಡಬೇಡಿರಿ ಎಂದು ತಿಳಿಸುತ್ತಾ, ಅದರ ಜೊತೆಗೆ ಯಶಸ್ಸನ್ನು ಕಂಡುಕೊಳ್ಳುವ ವಿಷಯ ವಿದ್ಯಾರ್ಥಿಗಳಲ್ಲಿ ಈ ವಾರ ತುಂಬ ಅನುಕೂಲಕರವಾಗಿದೆ. ನಿಮ್ಮ ಗುಪ್ತ ಶತ್ರುಗಳು ಈ ವಾರ ಅವರು ದುರ್ಬಲವಾಗಿ ನಿಮ್ಮ ಪಾದಗಳಿಗೆ ಬಂದು ಬಿದ್ದು ಶರಣಾಗತಿಯನ್ನು ಪ್ರಾರ್ಥಿಸುವವರಿದ್ದಾರೆ. ಜೊತೆಗೆ ನೀವು ಹೊಸ ವ್ಯವಹಾರವನ್ನು ಆಯೋಜಿಸುವುದೇನಾದಿದ್ದರೆ ಈ ವಾರ ಮುಂದುವರಿಯಲಿ, ತುಂಬ ಒಳ್ಳೆಯದಾಗಲಿದೆ. ಇನ್ನು ವಾರಾಂತ್ಯದಲ್ಲಿ ನೀವು ವಿದೇಶ ಪ್ರವಾಸವನ್ನು ಮಾಡುವವರಿದ್ದೀರಿ. ಆದರೆ ಭಾನುವಾರ ಮತ್ತು ಸೋಮವಾರ ನಿಮಗೆ ತುಂಬ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ, ರಾಜಯೋಗವೂ ಸಹ ಇರುವುದರಿಂದ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಂಡರೆ ತುಂಬ ಅನುಕೂಲ. ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಆಲೋಚಿಸಿ, ಮಾರ್ಗದರ್ಶನದ ಹಿರಿಯರ ಮಾರ್ಗದರ್ಶನ, ನಿಮ್ಮ ಕುಟುಂಬದವರ ಮಾರ್ಗದರ್ಶನ ಎಲ್ಲರಿಗೂ ತಿಳಿಸಿ ಅವರ ಆಶೀರ್ವಾದವನ್ನು ಪಡೆದು ತೆಗೆದುಕೊಂಡರೆ ಜೀವನದುದ್ದಕ್ಕೂ ತಾವು ಸಂತೋಷದಿಂದಿರಲು ತುಂಬ ಭಗವಂತನ ಅನುಗ್ರಹ ನಿಮಗೆ ದೊರೆಯಲಿದೆ. ಅದರೊಂದಿಗೆ ತಾವುಗಳು ವಿಶೇಷವಾಗಿ ನಿಮ್ಮ ಜೀವನ ಸಂಗಾತಿಯೊಂದಿಗೆ ನಿಮ್ಮ ಎಲ್ಲ ಕೆಲಸಗಳು ಭಿನ್ನಾಭಿಪ್ರಾಯದಲ್ಲಿರುವುದರಿಂದ ಸಂತೋಷದಿಂದ ಮನವೊಲಿಸಿ ಮುಂದುವರೆದರೆ ತುಂಬ ಉತ್ತಮ ವೀಕ್ಷಕರೇ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಲಕ್ಷ್ಮೀದೇವಿಗೆ ಗುಲಾಬಿ ಅಥವಾ ಸುಗಂಧ ದ್ರವ್ಯಗಳನ್ನು ಅರ್ಪಿಸಿ ಶ್ರೀ ಸೂಕ್ತವನ್ನು ಪಠಣೆ ಮಾಡುವುದರಿಂದಾಗಲಿ ಅಥವಾ ಕೇಳುವುದರಿಂದಾಗಲಿ ಮಹಾಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡುವುದರಿಂದಾಗಲಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆ ಜೊತೆಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ವಾರಪೂರ್ತಿ ಪಠಣೆ ಮಾಡಿ ವೀಕ್ಷಕರೇ. ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 4 ಆಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ.
ಇನ್ನು ಸಿಂಹ ರಾಶಿ ಮತ್ತು ಸಿಂಹ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ತುಂಬ ಅತ್ಯುತ್ತಮವಾಗಿರುತ್ತದೆ. ನಿಮ್ಮ ಸಂಗಾತಿಯು ನಿಮ್ಮ ಮನೋಸ್ಥೈರ್ಯವನ್ನು ಹೆಚ್ಚಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ವ್ಯವಹಾರದಲ್ಲಿ ನಿಮಗೆ ಹೊಸ ಹೊಸ ಆದೇಶಗಳು ದೊರೆಯುವ ಅಥವಾ ಆರ್ಡರ್ಗಳು ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗಂತೂ ವಿಶೇಷವಾದ ಲಾಭ ದೊರೆಯುವ ವ್ಯವಸ್ಥೆ ಇದೆ. ರೈತರಿಗೆ ಸ್ವಲ್ಪ ಲಾಭ ಹೆಚ್ಚಾಗುವ ಸಾಧ್ಯತೆ ಇದೆ. ಇನ್ನು ಆಡಳಿತದಲ್ಲಿರುವವರಿಗೆ ಈ ವಾರ ತುಂಬ ಉತ್ತಮವಾಗಿರುತ್ತದೆ. ಕೆಲವು ಸಮಸ್ಯೆಗಳನ್ನು ತಾವೇ ಉದ್ಭವಿಸಿಕೊಳ್ಳುವವರಿದ್ದೀರಿ. ಎಚ್ಚರಿಕೆಯಿಂದ ಮುಂದುವರಿಯಿರಿ ವೀಕ್ಷಕರೇ, ತುಂಬ ಒಳ್ಳೆಯದಾಗಲಿ. ಇನ್ನು ಅವುಗಳನ್ನು ನೀವು ಪರಿಹರಿಸಲು ವಿಶೇಷವಾದ ಆಲೋಚನೆಯನ್ನು ಮಾಡಬೇಕಾಗುತ್ತದೆ. ಅದಕ್ಕಾಗಿ ಮಾಡುವ ಕಾರ್ಯದಲ್ಲಿ ನಿರ್ಣತೆಯಿಂದ ಅಥವಾ ಒಳ್ಳೆಯ ಜಾಣ್ಮೆಯಿಂದ ಮುಂದುವರೆದರೆ ತುಂಬ ಉತ್ತಮ. ಕುಟುಂಬದ ಸದಸ್ಯರೊಂದಿಗೆ ನೀವು ಸೌಹಾರ್ದಯುತವಾಗಿ ಸಂಬಂಧವನ್ನು ಕಾಪಾಡಿಕೊಳ್ಳುವಲ್ಲಿ ವಿಶೇಷವಾದ ಸ್ಥಾನವನ್ನು ತಾವು ಪಡೆಯುತ್ತೀರಿ. ಜನರು ನಿಮ್ಮ ಮೇಲೆ ನಂಬಿಕೆಯನ್ನು ವಿಶೇಷವಾಗಿ ಇಟ್ಟು ನಿಮ್ಮನ್ನು ಗೌರವದಿಂದ ಪ್ರೀತಿಯಿಂದ ಕಾಣುವವರಿದ್ದಾರೆ. ನೀವು ಪ್ರಯಾಣದಲ್ಲಿ ವಿಶೇಷವಾದ ವೈವಾಹಿಕ ಸಂಬಂಧವನ್ನು ಅನುಭವಿಸುತ್ತೀರಿ. ಕುಟುಂಬದೊಂದಿಗೆ ಪ್ರಯಾಣದೊಂದಿಗೆ ತುಂಬ ಅನುಕೂಲಕರವಾದ ವಾರ ನಿಮ್ಮದಾಗಲಿದೆ. ಆದರೂ ಷೇರು ಮಾರುಕಟ್ಟೆಯಲ್ಲಿ ವಿಶೇಷವಾಗಿ ಹೂಡಿಕೆ ಮಾಡಿರುವವರಿಗೆ ದುಪ್ಪಟ್ಟು ಲಾಭ ದೊರೆಯುವ ಸಾಧ್ಯತೆ ಇದೆ. ಗಳಿಸಿಕೊಳ್ಳಿ, ತುಂಬ ಒಳ್ಳೆಯದಾಗಲಿ. ಇನ್ನು ವಾರ ಪೂರ್ತಿ ಮಂಗಳವಾರ ಮತ್ತು ಬುಧವಾರ ತುಂಬ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ, ಜೊತೆಗೆ ರಾಜಯೋಗವೂ ಸಹ ಇರುವುದರಿಂದ ಏನಾದರೂ ಒಳ್ಳೆಯ ನಿರ್ಧಾರ ವ್ಯಾಪಾರ ವ್ಯವಹಾರಗಳಿಗೆ ಕೈ ಹಾಕುವವರಿದ್ದರೆ ಗುರು ಹಿರಿಯರ ಮಾರ್ಗದರ್ಶನ, ನಿಮ್ಮ ಹತ್ತಿರದಲ್ಲಿರುವ ಗುರುಗಳ ಮಾರ್ಗದರ್ಶನವನ್ನು ತೆಗೆದುಕೊಂಡು ಒಳ್ಳೆಯ ಮುಹೂರ್ತಗಳನ್ನು ನಿಗದಿ ಮಾಡಿಕೊಂಡು ಒಳ್ಳೆಯ ದಿನ ಒಳ್ಳೆಯ ಲಗ್ನದಲ್ಲಿ ಒಳ್ಳೆಯ ವ್ಯಾಪಾರ ವ್ಯವಹಾರಗಳನ್ನು ಪ್ರಾರಂಭಿಸಿ ವೀಕ್ಷಕರೇ, ತುಂಬ ಒಳ್ಳೆಯದಾಗಲಿ ಎಂದು ಆಶಿಸುತ್ತಾ, ಇನ್ನು ನಿಮ್ಮ ತಂದೆಯ ಆರೋಗ್ಯವನ್ನು ಸ್ವಲ್ಪ ಬಿಗಡಾಯಿಸುವ ಸಾಧ್ಯತೆ ಇದೆ. ಆರೋಗ್ಯದ ಕಡೆ ಗಮನ ಕೊಡಿ. ತಂದೆ ತಾಯಿಗಳನ್ನು ಪ್ರೀತಿ ಮತ್ತು ವಾತ್ಸಲ್ಯ ಗೌರವದಿಂದ ಕಾಣಿ ನಿಮ್ಮ ಜೀವನದುದ್ದಕ್ಕೂ ಶುಭ ಫಲಗಳನ್ನು ತಾವು ಅನುಭವಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಇನ್ನು ಭಾನುವಾರ ಗುರುವಾರ ಈ ವಾರ ಸ್ವಲ್ಪ ಅನುಕೂಲಕರವಾಗಿರುವುದರಿಂದ ವಿಶೇಷವಾದ ಒಂದು ಪ್ರತಿಕೂಲವಾದ ವಾರಗಳು ನಿಮ್ಮದಾಗಿರುವುದರಿಂದ ಗಮನ ಹರಿಸುವಾಗ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮ ವೀಕ್ಷಕರೇ. ಇನ್ನು ವಾರ ಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಮನೆಯಲ್ಲಿ ಶುದ್ಧ ತುಪ್ಪದಿಂದ ದೀಪವನ್ನು ಹಚ್ಚಿ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡುವುದಾಗಲಿ ಅಥವಾ ಕೇಳುವುದಾಗಲಿ ಮಾಡಿದರೆ ನಿಮ್ಮ ಎಲ್ಲ ಕಷ್ಟಗಳು ದೂರಾಗುವ ಸಾಧ್ಯತೆ ಹೆಚ್ಚಾಗಿದೆ. ಇದರ ಜೊತೆಗೆ ವಾರ ಪೂರ್ತಿ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 5 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನೀವು ಒಳ್ಳೆಯ ಜವಾಬ್ದಾರಿಗಳನ್ನು, ಹೆಚ್ಚಿನ ಜವಾಬ್ದಾರಿಗಳನ್ನು ಅನುಭವಿಸುವ ಸಾಧ್ಯತೆ ಇದೆ. ಪ್ರಭಾವಿ ಜನರೊಂದಿಗೆ ನಿಮ್ಮ ಸಂಪರ್ಕಗಳು ವಿಶೇಷವಾಗಿ ಲಾಭ ಮತ್ತು ದುಪ್ಪಟ್ಟು ಆಗುವಲ್ಲಿ ಬಲಗೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಸ್ನೇಹಿತರು ಮತ್ತು ಕುಟುಂಬದೊಂದಿಗೆ ನಿಮ್ಮ ಅಭಿಪ್ರಾಯಗಳು ತುಂಬ ಸಂತೋಷಕರವಾಗಿರುತ್ತದೆ. ನಿಮ್ಮ ಮನೆಯಲ್ಲಿ ಶಾಂತಿ ಮತ್ತು ಸಾಮರಸ್ಯ ಈ ವಾರ ಬಿಗಡಾಯಿಸುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಸ್ವಭಾವವು ಸಾಕಷ್ಟು ಸೌಮ್ಯವಾಗಿರುವಲ್ಲಿ ತಾವು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ದೂರದ ಸ್ಥಳಗಳಿಗೆ ಪ್ರಯಾಣ ಬೆಳೆಸುವ ಸಾಧ್ಯತೆ ಹೆಚ್ಚಾಗಿದೆ. ಮೇಲಾಧಿಕಾರಿಗಳೊಂದಿಗೆ ಪ್ರಶಂಸೆಗೆ ಒಳಗಾಗುವ ಸಾಧ್ಯತೆ ಇದೆ. ಏನಾದರೂ ಭಿನ್ನಾಭಿಪ್ರಾಯಗಳು ಬಂದರೆ ವಿಶೇಷವಾಗಿ ತಾಳ್ಮೆಯಿಂದ ಮುಂದುವರೆದು ಅದನ್ನು ಪರಿಹರಿಸಿಕೊಂಡರೆ ತುಂಬ ಉತ್ತಮ ವೀಕ್ಷಕರು. ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರುವ ಸಾಧ್ಯತೆ ಇದೆ. ಆಫೀಸಿನಲ್ಲಾಗಲಿ, ಮನೆಯಲ್ಲಾಗಲಿ, ಕುಟುಂಬದಲ್ಲಾಗಲಿ ಬರುವ ಸಾಧ್ಯತೆ ಇರುವುದರಿಂದ ತಾಳ್ಮೆಯಿಂದ ಆಲೋಚಿಸಿ ಮುಂದುವರಿಯಿರಿ. ಅವಸರವಸರವಾಗಿ ಉತ್ತರವನ್ನು ಕೊಟ್ಟು ತೊಂದರೆಗೀಡು ಮಾಡಿಕೊಳ್ಳಬೇಡಿ. ಆದರೂ ತಾವು ವಿಶೇಷವಾಗಿ ವಾರ ಬಡ್ತಿ ಪಡೆಯುವ ಸಾಧ್ಯತೆ ಇದೆ. ನೌಕರಿಯಲ್ಲಿ ನೀವು ಒಂದು ಪ್ರಮುಖ ಸಭೆಯಲ್ಲಿ ಭಾಗವಹಿಸುವವರಿದ್ದೀರಿ. ಎಲ್ಲರೂ ಗೌರವದಿಂದ ನಿಮ್ಮನ್ನು ಸನ್ಮಾರ್ಗದಲ್ಲಿ ಸನ್ಮಾನಿಸುವವರಿದ್ದಾರೆ. ಪ್ರಭಾವಿ ಜನರೊಂದಿಗೆ ನೀವು ಸೌಹಾರ್ದಯುತ ಸಂಬಂಧವನ್ನು ವಿಶೇಷವಾಗಿ ವಾರ ಕಾಪಾಡಿಕೊಳ್ಳುವ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಆದರೂ ಭಾನುವಾರ, ಶುಕ್ರವಾರ ಮತ್ತು ಶನಿವಾರಗಳು ತುಂಬ ಅತ್ಯಂತ ಅನುಕೂಲಕರವಾಗಿದ್ದರಿಂದ, ಜೊತೆಗೆ ಒಳ್ಳೆಯ ದಿನಗಳು ಈ ವಾರ ರಾಜಯೋಗ ಇರುವುದರಿಂದ ಏನಾದರೂ ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳುವವರಿದ್ದರೆ ಕುಟುಂಬದವರೊಂದಿಗೆ ಚರ್ಚಿಸಿ, ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಅಥವಾ ತಂದೆ ತಾಯಿಗಳ ಪಾದಗಳಿಗೆ ಹಣೆಹಚ್ಚಿ ನಮಸ್ಕರಿಸಿ ಅವರ ಮಾರ್ಗದರ್ಶನದಲ್ಲಿ ಮುಂದುವರಿಯುವ ವೀಕ್ಷಕರೇ, ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಮಂಗಳವಾರ ಮತ್ತು ಗುರುವಾರ ಸ್ವಲ್ಪ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ವಾರಾಂತ್ಯದಲ್ಲಿ ತಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಶೀತ ಮತ್ತು ಕೆಮ್ಮು, ಜ್ವರ ಬರುವ ಸಾಧ್ಯತೆ ಇದೆ. ಆರೋಗ್ಯದ ಕಡೆ ಗಮನ ಕೊಡಿ. ವಿಶೇಷವಾಗಿ ಯೋಗ ಮತ್ತು ಪ್ರಾಣಾಯಾಮವನ್ನು ಮಾಡದೆ ಮರೆಯಬೇಡಿ. ಅದು ಅನುಕೂಲಕರವಾದ ಒಂದು ಆರೋಗ್ಯವನ್ನು ನಿಮಗೆ ನೀಡುವುದಿದೆ. ಇದರ ಜೊತೆಗೆ ಪರಿಹಾರವನ್ನು ನೋಡುವುದಾದರೆ ವಾರಪೂರ್ತಿ ದೀಪಾವಳಿಯ ದಿನದಂದು ನೀವು ಹುಡುಗಿಗೆ ಅಥವಾ ಚಿಕ್ಕ ಮಕ್ಕಳಿಗೆ ಅಥವಾ ಅಕ್ಕ ತಂಗಿಯರಿಗೆ ಒಳ್ಳೆಯ ಬಟ್ಟೆ ಮತ್ತು ಸಿಹಿ ತಿಂಡಿಗಳು ನಿಮ್ಮ ಕೈಲಾದಷ್ಟು ಕೊಟ್ಟು ಸಹಕರಿಸಿ ಅವರ ಆಶೀರ್ವಾದವನ್ನು ಪಡೆಯಿರಿ. ನೋಡಿ, ಮುಂದೆ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 3 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣಕ್ಕೆ ಸನ್ಮಂಗಳವನ್ನುಂಟು ಮಾಡಲಿದೆ. ತುಲಾ ರಾಶಿ ಮತ್ತು ತುಲಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ಈ ವಾರ ನೀವು ಹಳೆಯ ಸ್ನೇಹಿತರು ಮತ್ತು ಪ್ರೀತಿ ಪಾತ್ರರನ್ನು ವಿಶೇಷವಾಗಿ ಸಂತೋಷದಿಂದ ಭೇಟಿಯಾಗುವ ಒಂದು ಸದಾ ಸುವರ್ಣಾವಕಾಶ ದೊರೆಯುವುದಿದೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ಮೆಚ್ಚುಗೆಯನ್ನು ವಿಶೇಷವಾಗಿ ಗಮನಾರ್ಹವಾಗಿ ತಾವು ಪಡೆಯುತ್ತೀರಿ. ನಿಮ್ಮ ಸಾಮರ್ಥ್ಯ ಮತ್ತು ಪ್ರತಿಭೆಯನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಈ ವಾರ ವಿಶೇಷವಾದ ಅನುಕೂಲವನ್ನು ಜೊತೆಗೆ ಶ್ರಮಿಸುತ್ತೀರಿ. ಇನ್ನು ಹಿರಿಯರ ಮಾರ್ಗದರ್ಶನವನ್ನು ಈ ವಾರ ತಾವು ಪಡೆದುಕೊಳ್ಳುತ್ತೀರಿ. ನೀವು ವಿದೇಶ ಪ್ರಯಾಣವನ್ನು ಆಯೋಜಿಸಿಕೊಳ್ಳುವವರಿದ್ದರೆ ಆಯೋಜಿಸಿ, ತುಂಬ ಒಳ್ಳೆಯದಿದೆ. ನಿಮ್ಮ ಪ್ರೀತಿ, ಪ್ರೇಮ, ಬಾಂಧವ್ಯ, ವಾತ್ಸಲ್ಯದೊಂದಿಗೆ ಎಲ್ಲ ಸಂಬಂಧಗಳು ಪ್ರಣಯ ಭಾವನೆಗಳನ್ನು ಹೆಚ್ಚಿಸುವ ಸಾಧ್ಯತೆ ಇದೆ. ನೀವು ಕೆಲವು ಉಡುಗೊರೆಗಳನ್ನು ಈ ವಾರ ಗುರು ಹಿರಿಯರಿಂದ, ಆಪ್ತರಿಂದ, ಮಿತ್ರರಿಂದ ಪಡೆಯುವವರಿದ್ದೀರಿ. ನಿಮ್ಮ ಜೀವನ ಸಂಗಾತಿಯು ನಿಮ್ಮ ಬಗ್ಗೆ ತುಂಬ ಸಂತೋಷ ಪಡುವವರಿದ್ದಾರೆ. ಅವರೊಂದಿಗೆ ಸಂತೋಷದಿಂದಿರಲು ತಾವು ವಿಶೇಷವಾದ ಗಮನವನ್ನು ಹರಿಸಬೇಕಾಗಬಹುದು. ಇನ್ನು ವಿಶೇಷವಾಗಿ ನೀವು ದೂರದ ಸ್ಥಳಗಳಿಗೆ ಪ್ರವಾಸ ಹೋಗುವವರಿದ್ದರೆ ಈ ವಾರ ತುಂಬ ಅನುಕೂಲಕರವಾಗಿದೆ. ಆದರೂ ವಿಶೇಷವಾದ ಎಚ್ಚರ ವಹಿಸುವುದನ್ನು ಮರೆಯಬೇಡಿ. ಇನ್ನು ಸೋಮವಾರ ಮತ್ತು ಶನಿವಾರ ತುಂಬ ಅತ್ಯಂತ ಕರವಾದ ಅನುಕೂಲಕರವಾದ ದಿನಗಳಾಗಿರುವುದರಿಂದ ಏನಾದರೂ ಒಳ್ಳೆಯ ನಿರ್ಧಾರದಲ್ಲಿದ್ದರೆ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ ವೀಕ್ಷಕರೇ. ಮನೆ ದೇವರನ್ನು ನೆನೆಸಲು ದಿನ ಪ್ರತಿನಿತ್ಯ ಮರೆಯದಿರಿ, ತುಂಬ ಒಳ್ಳೆಯದಾಗುತ್ತದೆ. ಇನ್ನು ನಿಮ್ಮ ರಾಶಿಚಕ್ರದ ಅಧಿಪತಿ ಶುಕ್ರನು ದುರ್ಬಲ ಸ್ಥಾನದಲ್ಲಿರುವುದರಿಂದ ಹಣದ ಕೊರತೆ ಉಂಟಾಗುವ ಸಾಧ್ಯತೆ ಇರುವುದರಿಂದ ಸ್ವಲ್ಪ ಹಣಕಾಸಿನ ವಿಚಾರವನ್ನು ಮನೆಯಲ್ಲಿ ತೀರ್ಮಾನಿಸಿಕೊಂಡು ತದನಂತರ ಒಳ್ಳೆಯ ನಿರ್ಧಾರಕ್ಕೆ ಹೋಗಿ ವೀಕ್ಷಕರೇ, ಒಳ್ಳೆಯದಾಗಲಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಸಂಜೆ ಶಿವ ಮತ್ತು ವಿಷ್ಣುವಿನ ದೇವಾಲಯದಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಹರಿಹರೇಶ್ವರರನ್ನು ಪ್ರಾರ್ಥನೆ ಮಾಡುವುದರಿಂದ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ವಾರ ಪೂರ್ತಿ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರು, ತುಂಬ ಒಳ್ಳೆಯದಾಗಲಿದೆ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 2 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದತ್ತ ನೋಡುವುದಾದರೆ ನಿಮಗೆ ಈ ವಾರ ವಿಶೇಷವಾದ ಒಂದು ಅನುಕೂಲ ಸಿಗುವ ಸಾಧ್ಯತೆ ಇದೆ. ವಿಶೇಷವಾದ ಸ್ಥಾನಮಾನಗಳು ದೊರೆತು ಒಳ್ಳೆಯ ಒಂದು ಪ್ರಮುಖ ಕಾರ್ಯಗಳಲ್ಲಿ ಭಾಗವಹಿಸುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಸಹ ಈ ವಾರ ಅವಿವಾಹಿತರಿಗೆ ವಿವಾಹದ ಒಂದು ಗಮನವನ್ನು ಹರಿಸಿ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ತಾವು ಮುಂದುವರೆದರೆ ಒಳ್ಳೆಯ ಕನ್ಯಾ ವರ ಒಂದು ವಿಶೇಷವಾದ ಒಂದು ಸ್ಥಾನಮಾನದೊಂದಿಗೆ ದೊರೆಯುವವರಿದ್ದಾರೆ. ತಾವು ಅನುಕೂಲ ಮಾಡಿಕೊಂಡು ಗುರು ಹಿರಿಯರ ಮಾರ್ಗದರ್ಶನದೊಂದಿಗೆ ಮುಂದುವರಿಯಿರಿ. ನಿಮ್ಮ ಈ ವಾರ ನಿಮ್ಮ ಕಠಿಣ ಪರಿಶ್ರಮವು ಸಕಾರಾತ್ಮಕ ಫಲಿತಾಂಶಗಳನ್ನು ನೀಡುವುದಿದೆ. ವ್ಯವಹಾರಕ್ಕಾಗಿ ತಾವುಗಳು ವಿದೇಶದ ಪ್ರಯಾಣವನ್ನು ಮಾಡುವವರಿದ್ದೀರಿ. ಅದು ತುಂಬ ಒಳ್ಳೆಯ ಫಲಿತಾಂಶವನ್ನು ಕೊಡುತ್ತದೆ. ಇನ್ನು ಚಿಕ್ಕ ಪುಟ್ಟ ವ್ಯಾಪಾರಸ್ಥರಿಗಂತೂ ಈ ವಾರ ವಿಶೇಷವಾಗಿದೆ. ಹೆಚ್ಚಿನ ರೀತಿಯಿಂದ ರೈತರಿಗಂತೂ ವಿಶೇಷವಾದ ಲಾಭ ದೊರೆಯುವ ಸಾಧ್ಯತೆ ಇದೆ. ಇನ್ನು ನೀವು ಹೊಸ ಯೋಜನೆಗಳನ್ನು ಪ್ರಾರಂಭಿಸುವಲ್ಲಿ ಈ ವಾರ ತುಂಬ ಅನುಕೂಲಕರವಾಗಿದೆ. ಕುಟುಂಬದಲ್ಲಿ ನಿಮ್ಮ ಗೌರವ ಹೆಚ್ಚಾಗುವ ಸಾಧ್ಯತೆ ಇರುವುದರಿಂದ ಒಳ್ಳೆಯ ನಿರ್ಧಾರಗಳೊಂದಿಗೆ ತಾವು ಗೌರವದಿಂದ ಮುಂದುವರಿಯಿರಿ ವೀಕ್ಷಕರೇ, ಒಳ್ಳೆಯದಾಗಲಿ. ಹೊಸ ಪಾಲುದಾರರು ನಿಮ್ಮ ವ್ಯವಹಾರಕ್ಕೆ ಸೇರುವುದಿದ್ದೇ ಸಾಧ್ಯವಾದಷ್ಟು ಪಾಲುದಾರಿಕೆಯನ್ನು ಬಿಟ್ಟು ಸ್ವಂತ ಉದ್ಯಮೆಯನ್ನು ಮಾಡುವುದಿದ್ದರೆ ಮಾಡಿ. ಪಾಲುದಾರಿಕೆ ಮಾಡುವುದಿದ್ದರೆ ಅಗ್ರಿಮೆಂಟ್ ಒಂದೊಂದುಗಳೊಂದಿಗೆ ಮಾಡಿಕೊಂಡರೆ ತುಂಬ ಉತ್ತಮ. ಯಾವುದೇ ವಿಷಯವನ್ನು ಏನೇ ಮಾತನಾಡಿದ್ದರೂ ಅದರಲ್ಲಿ ಅಗ್ರಿಮೆಂಟಿನಲ್ಲಿ ಇರುವುದು ಪ್ರಮುಖವಾಗಿ ಖಚಿತಪಡಿಸಿಕೊಂಡ ನಂತರ ಸಹಿ ಹಾಕಿ ಪಾಲುದಾರಿಕೆಯಲ್ಲಿ ಮುಂದುವರೆಯುವುದರಿಂದ ತುಂಬ ಒಳ್ಳೆಯದಾಗಲಿದೆ. ನಿಮ್ಮ ಮನೆಯಲ್ಲಿ ಶಾಂತಿ ಮತ್ತು ಸಂತೋಷ ಈ ವಾರ ತುಂಬಿ ತುಳುಕುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಸಹ ನಿಮ್ಮ ಪ್ರತಿಭೆಯನ್ನು ಜನರ ಮುಂದೆ ಪ್ರದರ್ಶಿಸಿ ತುಂಬ ಪ್ರಶಂಸೆಗೆ ಒಳಗಾಗುವ ವಾರ ನಿಮ್ಮದಾಗಲಿದೆ. ಆದರೂ ಭಾನುವಾರ ಮತ್ತು ಶನಿವಾರ ತುಂಬ ಅತ್ಯಂತ ಅನುಕೂಲಕರವಾದ ವಾರವಾಗಿರುವುದರಿಂದ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಂಡರೆ ತುಂಬ ಉತ್ತಮ ವೀಕ್ಷಕರೇ. ಆದರೂ ವಾರದಲ್ಲಿ ಸ್ವಲ್ಪ ಈ ವಾರ ಕೆಲಸದ ನಿಧಾನವಾಗಿರುವುದರಿಂದ ಸ್ವಲ್ಪ ಅತೃಪ್ತಿ ಕಡೆ ತಮ್ಮ ಗಮನ ಹರಿಸುವುದಿದೆ. ಆದರೂ ಅತೃಪ್ತಿಯನ್ನು ದೂರ ಇಟ್ಟು ಮಾರ್ಗದರ್ಶನದಲ್ಲಿ, ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ. ಒಳ್ಳೆಯ ಆಲೋಚನೆಯಿಂದ ಮುಂದುವರಿಯಿರಿ. ನಿಮ್ಮ ಜೀವನ, ನಿಮ್ಮ ಕೆಲಸದಲ್ಲಿ ತಾವು ತೃಪ್ತಿಯುತವಾಗಿ ಮುಂದುವರೆದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಬೆಲ್ಲದಿಂದ ಮಾಡಿದ ಭಕ್ಷಣೆಗಳನ್ನು ಯಾವುದಾದರೂ ಹತ್ತಿರದಲ್ಲಿರುವ ಮಠಮಾನ್ಯಗಳಿಗೆ, ಗುರುಗಳಿಗೆ ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡೆದುಕೊಂಡರೆ ತುಂಬ ಉತ್ತಮವಾಗುತ್ತದೆ. ಈ ವಿಷಯದಲ್ಲಿ ದಾನ ಮಾಡುವುದನ್ನು ಮರೆಯಬೇಡಿ ವೀಕ್ಷಕರೇ, ಒಳ್ಳೆಯದಾಗಲಿ. ಇದರ ಜೊತೆಗೆ ವಾರ ಪೂರ್ತಿ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 1 ಆಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಧನಸ್ಸು ರಾಶಿ, ಧನಸ್ಸು ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನಿಮ್ಮ ವಾರ ಭವಿಷ್ಯದ ಕಡೆ ಗಮನವನ್ನು ಹರಿಸಿ ನೋಡುವುದಾದರೆ, ಮೊದಲಾರ್ಧ ಅಂದರೆ ವಾರದಲ್ಲಿ ಅರ್ಧ ದಿನಗಳು ಶುಭ, ಅರ್ಧ ದಿನಗಳು ಸಾಧಾರಣವಾಗಿರುವುದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಮುಂದುವರಿಯಿದರೆ ತುಂಬ ಉತ್ತಮ. ಆದರೂ ಮನಸ್ಸು ಸಂತೋಷದಿಂದ ಮುಂದುವರಿಯುತ್ತೀರಿ. ನಿಮ್ಮ ಆರೋಗ್ಯವು ಈ ವಾರದಲ್ಲಿ ಸಂಪೂರ್ಣ ಅತ್ಯುತ್ತಮವಾಗಿರುತ್ತದೆ. ಷೇರು ಮಾರುಕಟ್ಟೆಯಲ್ಲಿ ತೊಡಗಿದರೂ ಹೆಚ್ಚಿನ ಅಧಿಕ ಲಾಭವನ್ನು ಪಡೆಯುವವರಿದ್ದೀರಿ. ನೀವು ನಿಮ್ಮ ಕುಟುಂಬದೊಂದಿಗೆ ಪಿಕ್ನಿಕ್ ಮಾಡಿಕೊಂಡು ಅಥವಾ ಪಿಕ್ನಿಕ್ ಹೋಗಿ ಬರುವ ಸಾಧ್ಯತೆ ಇದೆ. ಒಂದು ದಿನ, 2 ದಿನ ಟೂರ್ ಹೋಗಿ ಬರುವ ಒಂದು ವ್ಯವಸ್ಥೆ ಮಾಡಿಕೊಂಡರೆ ಅಥವಾ ಹೋಗುವವರಿದ್ದರೆ ತುಂಬ ಅನುಕೂಲ. ಇನ್ನು ನಿಮ್ಮ ವ್ಯವಹಾರವನ್ನು ವಿಸ್ತರಿಸಲು ತಾವು ಹೊಸ ತಂತ್ರಗಳನ್ನು ರೂಪಿಸಿಕೊಳ್ಳುತ್ತೀರಿ. ಅದು ನಿಮಗೆ ಯಶಸ್ಸನ್ನು ತಂದುಕೊಡುತ್ತದೆ. ಕೆಲವು ಧಾರ್ಮಿಕ ನಂಬಿಕೆಗಳಲ್ಲಿ ನಿಮ್ಮ ನಂಬಿಕೆ ವಿಶೇಷವಾಗಿ ಬಲಗೊಳ್ಳುವ ಸಾಧ್ಯತೆ ಇದೆ. ಇನ್ನು ನೀವು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವವರಿದ್ದೀರಿ. ನಿಮ್ಮ ಹಳೆಯ ಸ್ನೇಹಿತರನ್ನು ಭೇಟಿಯಾಗುವ ಸಾಧ್ಯತೆ ಇದೆ. ನಿಮ್ಮ ಸ್ನೇಹಿತರು ನಿಮಗೆ ಸಹಾಯ ಮಾಡಲು ಕೈಲಾದಷ್ಟು ಹಣವನ್ನು ನಿಮಗೆ ಪಾವತಿಸಿ ನಿಮ್ಮ ಒಂದು ವ್ಯವಸ್ಥೆಯನ್ನು ಅಭಿವೃದ್ಧಿಗೊಳಿಸುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುತ್ತಾರೆ ಮತ್ತು ಸಂತೋಷದಿಂದಿರಲು ನಿಮ್ಮನ್ನು ಪ್ರೇರೇಪಿಸುತ್ತಾರೆ. ಇನ್ನು ಎಲ್ಲ ಕೆಲಸದಲ್ಲೂ ತಾವು ವಿಶೇಷವಾಗಿ ಪ್ರಯತ್ನ ಪಟ್ಟರಂತೂ ತುಂಬ ಅನುಕೂಲ. ಕೆಲಸ ಮಾಡುವ ವೃತ್ತಿಪರರು ತಮ್ಮ ಆದಾಯದಲ್ಲಿ ಹೆಚ್ಚಿನ ಲಾಭವನ್ನು ಈ ವಾರ ಪೂರ್ತಿ ನೋಡುವವರಿದ್ದೀರಿ. ಅದರೊಂದಿಗೆ ಈ ವಾರದಲ್ಲಿ ಸ್ವಲ್ಪ ಕಿವಿ ನೋವು ಅಥವಾ ಗಂಟಲು ನೋವು ಬಂದು ಸ್ವಲ್ಪ ಕಿರಿಕಿರಿ ಆಗುವ ಸಾಧ್ಯತೆ ಇರುವುದರಿಂದ ಆರೋಗ್ಯದ ಕಡೆ ಗಮನ ಕೊಡಿ. ವಿಶೇಷವಾಗಿ ಯೋಗ, ಪ್ರಾಣಾಯಾಮ ಮಾಡುವುದನ್ನು ಮರೆಯದಿರಿ. ಇದರ ಜೊತೆಗೆ ಬುಧವಾರ ಮತ್ತು ಶುಕ್ರವಾರ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಈ ರಾಜಯೋಗದಲ್ಲಿ ನಿಮಗೆ ಬುಧವಾರ ಮತ್ತು ಶುಕ್ರವಾರ ಬಿಟ್ಟು ಉಳಿದ ವಾರಗಳು ಶುಭವಿರುವುದರಿಂದ ಒಳ್ಳೆಯ ಮಾರ್ಗದರ್ಶನದಲ್ಲಿ ಒಳ್ಳೆಯ ಕೆಲಸಕ್ಕೆ ಕೈ ಹಾಕಿ ಶುಭವನ್ನುಂಟು ಮಾಡಲಿ. ಮನೆದೇವರನ್ನು, ತಂದೆ ತಾಯಿಗಳನ್ನು ನೆನೆಯುವುದನ್ನು ಪ್ರತಿದಿನ ಮರೆಯದಿರಿ. ಇದರ ಜೊತೆಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಲಕ್ಷ್ಮೀದೇವಿಗೆ 5 ಹಳದಿ ಹೂಗಳನ್ನು ಗೋವುಗಳ ಮೇಲಿಟ್ಟು ನಮಸ್ಕರಿಸಿ ಗೋಮತಿ ಚಕ್ರಗಳನ್ನು ಈ ವಾರದಲ್ಲಿ ಲಕ್ಷ್ಮಿಯ ಮುಂದಿಟ್ಟು ಅರ್ಪಿಸಿ ಅವುಗಳನ್ನು ಗಾಡ್ರೇಜಿನಲ್ಲಿಟ್ಟು ಪೂಜೆ ಮಾಡುವುದರಿಂದ ತುಂಬ ಅನುಕೂಲ. ನಂತರ ಅವುಗಳನ್ನು ಹಳದಿ ಬಟ್ಟೆಯಲ್ಲಿ ಕಟ್ಟಿ ನೀವು ವ್ಯವಹಾರ ಮಾಡುವ ಅಥವಾ ವ್ಯಾಪಾರ ಮಾಡುವ ಲಾಕರ್ನಲ್ಲಿ ಇಟ್ಟುಕೊಂಡು ಅದನ್ನು ಪ್ರತಿನಿತ್ಯ ನಮಸ್ಕರಿಸಿ ವ್ಯಾಪಾರವನ್ನು ಪ್ರಾರಂಭ ಮಾಡುವುದರಿಂದ ತುಂಬ ಅನುಕೂಲಕರವಾಗಿದೆ. ವರ್ಷಕ್ಕೆ ಒಂದೇ ರೀತಿ ಬರುವುದರಿಂದ ಗೋಮತಿ ಚಕ್ರಗಳನ್ನು ಲಕ್ಷ್ಮಿಯ ಮುಂದಾಗಲಿ ಅಥವಾ ಲಕ್ಷ್ಮಿಯ ಕಳಸದಲ್ಲಾಗಲಿ ಇಟ್ಟು ತದನಂತರ ಅದನ್ನು ತೆಗೆದು ಹಳದಿ ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ವ್ಯವಹಾರ ವ್ಯಾಪಾರ ಮಾಡುವ ಮನೆಯವರಾಗಿದ್ದರೆ ಗಾಡ್ರೇಜ್ನಲ್ಲಿಡಿ, ಲಾಕರ್ನಲ್ಲಿ, ವ್ಯವಹಾರ ಮಾಡುವವರಿದ್ದರೆ ನಿಮ್ಮ ಕ್ಯಾಶ್ ಕೌಂಟರ್ನಲ್ಲಿ ಇಟ್ಕೊಂಡು ಪ್ರತಿನಿತ್ಯ ಅದಕ್ಕೆ 2 ಊದುಬತ್ತಿಗಳನ್ನು ತೋರಿಸಿ ಮುಟ್ಟಿ ನಮಸ್ಕರಿಸಿ ವ್ಯಾಪಾರವನ್ನು ಪ್ರಾರಂಭ ಮಾಡಬೇಕಾದರೆ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ವರ್ಷ ಪೂರ್ತಿ ತಾವು ಕಂಡುಕೊಳ್ಳುತ್ತೀರಿ. ಮಾಡಿ ನೋಡಿ, ಶುಭವಾಗಲಿ. ಇದರ ಜೊತೆಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 9 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಮಕರ ರಾಶಿ ಮತ್ತು ಮಕರ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವಾರದ ಆರಂಭವು ತುಂಬ ಅದ್ಭುತವಾಗಿರುತ್ತದೆ. ನಿಮಗಾಗಿ ನಿಮ್ಮ ವಿರೋಧಿಗಳು ಅವಮಾನಿಸಲು ನಿಮಗೆ ಪ್ರಯತ್ನ ಪಡುತ್ತಿದ್ದರೆ ಅವರು ನಿರಾಶೆಯಿಂದ ಮುಂದುವರಿಯಬೇಕಾಗುತ್ತದೆ, ಹಿಂದಿರುಗಬೇಕಾಗುತ್ತದೆ. ಈ ವಾರ ನಿಮ್ಮ ಕುಟುಂಬಕ್ಕೆ ವಿಶೇಷವಾಗಿ ಮುಖ್ಯವಾಗಿರುವ ಒಂದು ವ್ಯವಸ್ಥೆ ನಿಮಗೆ ಒದಗಿಕೊಳ್ಳುವುದಿದೆ.
ಆದರೂ ಶನಿಯ ಮೇಲಿನ ಗುರುಪ್ರಭಾವವು ಪ್ರಯೋಜನಕಾರಿ ಎಂದು ಸಾಬೀತುಪಡಿಸುವಲ್ಲಿ ಈ ವಾರ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ನೀವು ಗೌರವ ಮತ್ತು ಸಂಪತ್ತನ್ನು ವಿಶೇಷವಾಗಿ ಗಳಿಸುವವರಿದ್ದೀರಿ. ಮನೆಯಲ್ಲಿ ಸಂತೋಷದ ವಾತಾವರಣವನ್ನು ತಾವು ಕಂಡುಕೊಳ್ಳುತ್ತೀರಿ. ಯಾವುದೇ ಸಹಾಯವಿಲ್ಲದೆ ನೀವು ಗಮನಾರ್ಹ ಲಾಭವನ್ನು ಪಡೆಯುವ ಸಾಧ್ಯತೆ ಇದೆ. ನಿಮ್ಮ ಸ್ನೇಹಿತರಿಂದ ನೀವು ಕೆಲವು ಸಂತೋಷಕರ ಸುದ್ದಿಗಳನ್ನು ಈ ವಾರ ಕೇಳುವವರಿದ್ದೀರಿ ಅಥವಾ ಪಡೆಯುವವರಿದ್ದೀರಿ ಅಥವಾ ಮಾರ್ಗದರ್ಶನದಲ್ಲಿ ಮುಂದುವರಿಯುವವರಿದ್ದೀರಿ. ವಾರದಲ್ಲಿ ಭವಿಷ್ಯದ ಕಡೆ ಯೋಜನೆಗಳ ಈ ವಾರ ನಿಮಗೆ ಅತ್ಯುತ್ತಮವಾದ ಒಂದು ದಿನಗಳನ್ನು ತಂದುಕೊಡಲಿದೆ. ಇನ್ನು ನಿಮ್ಮ ಪ್ರೀತಿ ಪ್ರೇಮ ಸಂಬಂಧಗಳು ವಾರಪೂರ್ತಿ ಸೌಹಾರ್ದಯುತವಾಗಿರುತ್ತವೆ. ಆದರೂ ಮನೆಯಲ್ಲಿ ಸಂತೋಷದ ವಾತಾವರಣವಿರುತ್ತದೆ. ಕುಟುಂಬದೊಂದಿಗೆ ಸೇರಿ ದೀಪಾವಳಿಯ ಹಬ್ಬವನ್ನು ವಿಶೇಷವಾಗಿ ಆಚರಿಸಿ ತಮಗೆ ಶುಭವನ್ನುಂಟು ಮಾಡಲಿ ಆ ಸ್ಥಿರಲಕ್ಷ್ಮಿ. ಅದರ ಜೊತೆಗೆ ತಾವು ಸೋಮವಾರದಿಂದ ಗುರುವಾರದವರೆಗಿನ ಸಮಯವು ತುಂಬ ಅನುಕೂಲಕರವಾಗಿರುವುದರಿಂದ, ಜೊತೆಗೆ ಈ ವಾರ ರಾಜಯೋಗವಿರುವುದರಿಂದ ಒಳ್ಳೆಯ ನಿರ್ಧಾರದಲ್ಲಿ ಮುಂದುವರಿಯಿರಿ. ಆ ಭಗವಂತನ ನಿಮಗೆ ಶುಭವನ್ನುಂಟು ಮಾಡಲಿ ಎಂದು ಆಶಿಸುತ್ತಾ, ಇದರ ಜೊತೆಗೆ ತಾವುಗಳು ಯಾರ ಗ್ಯಾರಂಟಿಗೆ ತಾವು ಸಹಿ ಹಾಕದೆ ಯಾರ ಒಂದು ಮುಲಾಜಿಗೆ ಸಹಿ ಹಾಕಿ ಯಾವುದೋ ಕಷ್ಟಕ್ಕೆ ಈಡಾಗುವ ಸಾಧ್ಯತೆ ಇದೆ. ಭಾನುವಾರ ಸೋಮವಾರ ಸ್ವಲ್ಪ ಪ್ರತಿಕೂಲಕರವಾದ ದಿನಗಳಾಗಿರುವುದರಿಂದ ಸಹಿ ಮಾಡುವಾಗಲಿ ಯಾರೊಂದಿಗೆ ಅಪರಿಚಿತರೊಂದಿಗೆ ಅಥವಾ ಪರಿಚಿತರೊಂದಿಗೆ ವಿಶೇಷವಾಗಿ ಮಾತನಾಡುವಾಗ ಎಚ್ಚರಿಕೆಯಿಂದ ಮಾತನಾಡಿದರೆ ತುಂಬ ಉತ್ತಮ. ಇನ್ನು ಸಹಿ ಹಾಕುವಾಗ ಆಲೋಚಿಸಿ, ಓದಿ, ಇತರರ ಮಾರ್ಗದರ್ಶನದಲ್ಲಿ ಮುಂದುವರಿಯಿರಿ ವೀಕ್ಷಕರೇ, ಒಳ್ಳೆಯದಾಗುತ್ತದೆ. ಇಲ್ಲದಿದ್ದರೆ ಕಷ್ಟಕ್ಕೀಡಾಗುವ ಸಾಧ್ಯತೆ ಇದೆ. ಎಚ್ಚರದಿಂದಿದ್ದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣೆ ಮಾಡಿ ಅಥವಾ ಕೇಳಿ ಶುಭವನ್ನುಂಟು ಮಾಡಲಿ. ಇದರ ಜೊತೆಗೆ ವಾರಪೂರ್ತಿ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಪ್ರತಿನಿತ್ಯ ತಪ್ಪದೇ ಪಠಣೆ ಮಾಡಿ. ಅದರ ಜೊತೆಗೆ ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಕುಂಭ ರಾಶಿ ಮತ್ತು ಕುಂಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಇಡೀ ವಾರ ನಿಮಗೆ ಅತ್ಯುತ್ತಮಕರವಾಗಿದೆ. ನೀವು ನಿಮ್ಮ ಕುಟುಂಬದೊಂದಿಗೆ ವಿಶೇಷವಾದ ಸಂತೋಷದ ಸಮಯವನ್ನು ಕಳೆಯುವವರಿದ್ದೀರಿ. ನೀವು ವಿವೇಚನೆಯಿಂದ ವರ್ತಿಸಿದರಂತೂ ತುಂಬ ಅನುಕೂಲ. ನಿಮ್ಮ ಜನರನ್ನು ಮುನ್ನಡೆಸಬೇಕಾಗುವ ಒಂದು ಆತ್ಮಸ್ಥೈರ್ಯ ನಿಮಗೆ ಒದಗಿ ಬರುವುದಿದೆ. ಆ ಒಂದು ಲೀಡರ್ಶಿಪ್ ದೊರೆಯುವ ಸಾಧ್ಯತೆ ಈ ವಾರದಲ್ಲಿ ನಿಮಗಿದೆ. ಸಮಾಜದಲ್ಲಿ ನಿಮ್ಮನ್ನು ವಿಶೇಷವಾಗಿ ಎಲ್ಲರ ಪ್ರಶಂಸೆಗೆ ಒಳಗಾಗುತ್ತಾರೆ. ನಿಮ್ಮನ್ನು ಪ್ರೀತಿಯಿಂದ ಕಾಣುವವರಿದ್ದಾರೆ. ನಿಮ್ಮ ಸಹೋದ್ಯೋಗಿಗಳಿಂದ ನೀವು ಸಂಬಂಧ ಮತ್ತು ಸೌಹಾರ್ದಯುತವಾದ ಸಂಬಂಧವನ್ನು ಬೆಳೆಸಿಕೊಳ್ಳುವವರಿದ್ದೀರಿ. ನಿಮ್ಮ ವೃತ್ತಿಗೆ ಸಂಬಂಧಿಸಿದ ಸಮಸ್ಯೆಗಳು ಈ ವಾರದಲ್ಲಿ ಏನಾದರೂ ಕಷ್ಟಗಳಿದ್ದರೆ ಪರಿಹಾರವಾಗುವ ಸಾಧ್ಯತೆ ಇದೆ ವೀಕ್ಷಕರೇ. ನಿಮ್ಮ ಮಕ್ಕಳ ಮೇಲೆ ಅಥವಾ ಮುದ್ದು ಮಕ್ಕಳ ಒಂದು ಪುಟ್ಟ ಮಕ್ಕಳ ಮೇಲೆ ವಿಶೇಷವಾದ ಪ್ರಗತಿಯ ನಿಮ್ಮ ಒಂದು ದೊರೆಯುವ ಸಾಧ್ಯತೆ ಇದೆ. ಅವರನ್ನು ಪ್ರೀತಿಸಿ ಮುದ್ದು ಮಾಡಿ ಯಾವುದಾದರೂ ಕೆಲಸಕ್ಕೆ ಹೋಗುವುದಿದ್ದರೆ ಅವರ ಮುಖವನ್ನು ನೋಡಿ ಹೋದರೆ ತುಂಬ ಉತ್ತಮ. ಇನ್ನು ನಿಮಗೆ ಹೆಚ್ಚಿನ ಸಂತೋಷವನ್ನು ತರುವ ವಾರ ನಿಮ್ಮದಾಗಲಿದೆ. ಗುರುವಾರ ಮತ್ತು ಶುಕ್ರವಾರ ಶನಿವಾರಗಳು ಸ್ವಲ್ಪ ಈ ವಾರ ಅತ್ಯಂತ ಅನುಕೂಲಕರವಾದ ದಿನಗಳಾಗಿರುವುದರಿಂದ, ಜೊತೆಗೆ ರಾಜಯೋಗವೂ ಸಹ ಬಂದಿರುವುದರಿಂದ ವಿಶೇಷವಾಗಿ ಏನಾದರೂ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಂಡು ವ್ಯಾಪಾರ ವ್ಯವಹಾರ ಅಭಿವೃದ್ಧಿಪಡಿಸುವತ್ತ ನಿಮ್ಮ ಗಮನವಿದ್ದರೆ, ಸಣ್ಣ ಪುಟ್ಟ ವ್ಯಾಪಾರ ಮಾಡುವವರು ತಾವಾಗಿದ್ದರೆ ಒಳ್ಳೆಯ ನಿರ್ಧಾರವನ್ನು ನಿಮ್ಮ ಹತ್ತಿರದಲ್ಲಿರುವ ಗುರುಗಳನ್ನು ಕೇಳಿ ಒಳ್ಳೆಯ ಸಮಯ ಒಳ್ಳೆಯ ಲಗ್ನದಲ್ಲಿ ಮುಂದುವರಿಯಿರಿ. ತುಂಬ ಒಳ್ಳೆಯ ಫಲಿತಾಂಶಗಳನ್ನು ಜೀವನದುದ್ದಕ್ಕೂ ಕಾಣುವವರಿದ್ದೀರಿ. ಅದರ ಜೊತೆಗೆ ಸ್ತ್ರೀಯರು ತಮ್ಮ ಸುರಕ್ಷತೆ ಬಗ್ಗೆ ಸ್ವಲ್ಪ ಚಿಂತಿತರಾಗಿರುತ್ತಾರೆ. ಅವರೊಂದಿಗೆ ಆತ್ಮಸ್ಥೈರ್ಯವನ್ನು ತುಂಬಿ ಒಳ್ಳೆಯದಾಗಲಿ. ಇನ್ನು ಮದುವೆಗೆ ಆತುರ ಪಡಬೇಡಿ. ಕೆಲವರು ನಿಮ್ಮನ್ನು ಕೀಳಾಗಿ ಕಾಣಲು ಈ ವಾರ ಪ್ರಯತ್ನ ಮಾಡುವವರಿದ್ದಾರೆ. ಯಾವುದಕ್ಕೂ ಯಾರೊಂದಿಗೂ ನೋವಿನೊಂದಿಗೆ ಇರುವುದು ಬೇಡ. ಎಲ್ಲರೊಂದಿಗೆ ನಗು ನಗುತ್ತಾ ಇರಿ. ಯಾರೇ ನಿಮ್ಮನ್ನು ಕೀಳಾಗಿ ಕಾಣಲಿ, ಭಗವಂತ ಅವರನ್ನು ನೋಡಿಕೊಳ್ಳುತ್ತಾನೆ. ನೀವು ಮುಂದುವರಿಯಿರಿ ವೀಕ್ಷಕರ, ಸಂತೋಷದಿಂದ ನಿಮ್ಮೊಂದಿಗೆ ಭಗವಂತನಿದ್ದಾನೆ ಎಂದು ಆಶಿಸುತ್ತಾ ಮುಂದುವರಿಯಿರಿ. ಜೊತೆಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ತುಳಸಿ ಗಿಡದ ಕೆಳಗೆ ಸಾಧ್ಯವಾದಷ್ಟು ತುಪ್ಪದ ದೀಪವನ್ನು ಹಚ್ಚಿ ಆ ತುಳಸಿ ಮಾತೆಯನ್ನು ಪ್ರಾರ್ಥಿಸುವುದರಿಂದ ಎಲ್ಲ ಕಷ್ಟಗಳು ದೂರ ಆಗುತ್ತವೆ ವೀಕ್ಷಕರೇ, ಮಾಡಿ. ಇದರ ಜೊತೆಗೆ ಶಿವನ ಪಂಚಾಕ್ಷರಿ ಮಂತ್ರವಾಗಲಿ ಅಥವಾ ಸದ್ಯೋಜಾತ ವಾಮದೇವ ಅಘೋರ ತತ್ಪುರುಷ ಈಶಾನ ಮಂತ್ರಗಳನ್ನಾಗಲಿ ಪಠಣೆ ಮಾಡಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಮೀನರಾಶಿ ಮತ್ತು ಮೀನ ಲಗ್ನದತ್ತ ನೋಡುವುದಾದರೆ ನೀವು ಹೊಸ ವೃತ್ತಿ ಆಯ್ಕೆಗಳನ್ನು ಈ ವಾರ ಪರಿಗಣಿಸುವವರಿದ್ದೀರಿ. ಇದು ನಿಮಗೆ ಸಮಯ ವಿಶೇಷವಾಗಿ ಪರಿವರ್ತನೆ ಹೊಂದುವ ಸಮಯ ನಿಮ್ಮದಾಗಲಿದೆ. ನೀವು ಸಕಾರಾತ್ಮಕ ಆಲೋಚನೆಗಳಲ್ಲಿ ವಿಶೇಷವಾಗಿ ಪ್ರಫುಲ್ಲತೆಗೊಂಡು ಸಂತೋಷದಿಂದಿರುವವರಿದ್ದೀರಿ. ಆದರೂ ವಾರವಿಡೀ ನೀವು ವೃತ್ತಿಪರ ಚಟುವಟಿಕೆಗಳಲ್ಲಿ ನಿರತರಾಗಿ ಪ್ರಶಂಸೆಗೆ ಒಳಗಾಗುವ ಸಾಧ್ಯತೆ ಇದೆ. ಜೊತೆಗೆ ಬಡ್ತಿ ಪಡೆಯುವ ಸಾಧ್ಯತೆಯು ಈ ವಾರ ನಿಮ್ಮದಾಗಲಿದೆ. ಇನ್ನು ನೀವು ನಿಮ್ಮ ಮಗುವಿನ ವೃತ್ತಿ ಜೀವನದ ಬಗ್ಗೆ ಸ್ವಲ್ಪ ಯೋಚಿಸುತ್ತೀರಿ. ಭಗವಂತನ ಮೇಲೆ ಭಾರ ಹಾಕಿ ಮುಂದುವರಿಯಿರಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತದೆ. ನಿಮಗೆ ವಿಶ್ವಾಸವಿರುತ್ತದೆ. ಎಲ್ಲ ಕೆಲಸದಲ್ಲಿ ಮುಂದುವರಿಯಿರಿ. ನಿಮ್ಮ ಕುಟುಂಬದಲ್ಲಿ ಶಾಂತಿ ಮತ್ತು ಸಂತೋಷದ ವಾತಾವರಣವನ್ನು ತಾವು ಕಾಣಲು ವಿಶೇಷವಾಗಿ ಈ ವಾರ ಅನುಕೂಲಕರವಾಗಿರುತ್ತದೆ. ನೀವು ನಿಮ್ಮ ಭೌತಿಕ ಸೌಕರ್ಯಗಳನ್ನು ವಿಸ್ತರಿಸಲು ಅಥವಾ ಒಳ್ಳೆಯ ವಾತಾವರಣವನ್ನು ಸೃಷ್ಟಿಸಿಕೊಳ್ಳಲು ಈ ವಾರ ತುಂಬ ಅನುಕೂಲಕರವಾಗಿದೆ. ಒಳ್ಳೆಯ ಯೋಜನೆಗಳನ್ನು ರೂಪಿಸಿಕೊಳ್ಳಲು ಸಹ ಈ ವಾರ ಅನುಕೂಲಕರವಾಗಿದೆ ವೀಕ್ಷಕರೇ. ನಿಮ್ಮ ಒಳ್ಳೆಯ ಕಾರ್ಯದಲ್ಲಿ ನೀವು ವಿಶೇಷವಾದ ನಂಬಿಕೆಯನ್ನು ಹೊಂದಿರುತ್ತೀರಿ. ಅದರೊಂದಿಗೆ ದೃಢ ವಿಶ್ವಾಸವನ್ನು ಹೊಂದಿ ಮುಂದುವರಿಯುತ್ತೀರಿ. ತುಂಬ ಒಳ್ಳೆಯದಾಗುತ್ತದೆ. ನಿಮ್ಮ ಅಡ್ಡಿಯಾದ ಎಲ್ಲ ಆಸ್ತಿ ವಿಚಾರಗಳು ಈ ವಾರ ಸ್ವಲ್ಪ ವಿಶೇಷವಾಗಿ ಬಗೆಹರಿಯುವ ಅಥವಾ ರಾಜಿಯಾಗುವ ಸಾಧ್ಯತೆ ಇದೆ. ಕೋರ್ಟು ಕಟಕಟೆಯಲ್ಲಿರುವ ಎಲ್ಲ ವಿಶೇಷಗಳು ಅಥವಾ ನ್ಯಾಯಾಲಯಗಳು ಈ ವಾರ ರಾಜಿಯಾಗುವ ಸಾಧ್ಯತೆ ಇದೆ. ರಾಜಿಯಾಗಿ ಒಳ್ಳೆಯದಾಗಲಿ. ಸಂತೋಷದಿಂದಿರಿ. ಎಲ್ಲರೊಂದಿಗೆ ಉತ್ತಮವಾದ ಬಾಂಧವ್ಯವನ್ನು ಇಟ್ಟುಕೊಳ್ಳಿ. ಒಂದು ಅನುಕೂಲಕರವಾದ ಒಂದು ಜೀವನ ನಿಮ್ಮದಾಗಲಿ. ವಿದ್ವಾಂಸರಾಗಿ ನೀವು ಗೌರವವನ್ನು ಹೆಚ್ಚಾಗಿ ಪಡೆಯುವವರಿದ್ದೀರಿ. ಒಳ್ಳೆಯ ವೇದ ವಿದ್ವತ್ ಪಡೆದುಕೊಂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಳ್ಳೆಯ ಗೌರವ ದೊರೆಯುವ ಸಾಧ್ಯತೆ ಈ ವಾರ ನಿಮ್ಮದಾಗಲಿದೆ. ಈ ವಾರ ಭಾನುವಾರ ಮತ್ತು ಶನಿವಾರ ಸ್ವಲ್ಪ ಅತ್ಯಂತ ಅನುಕೂಲಕರವಾದ ವಾರಗಳಾಗಿರುವುದರಿಂದ ವಿಶೇಷವಾಗಿ ತಾವು ಒಳ್ಳೆಯ ನಿರ್ಧಾರಗಳನ್ನು ಏನಾದರೂ ತೆಗೆದುಕೊಳ್ಳುವವರಿದ್ದರೆ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ನಿಮ್ಮ ಮನೆದೇವರ ಒಂದು ಆಶೀರ್ವಾದದಿಂದ ಹತ್ತಿರದ ಗುರುಗಳನ್ನು ಕಂಡು ಒಳ್ಳೆಯ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಿ, ತುಂಬ ಒಳ್ಳೆಯದಾಗಲಿ ವೀಕ್ಷಕರೇ. ಕೆಲವು ಅಹಿತಕರ ಘಟನೆಗಳು ಈ ವಾರ ಸ್ವಲ್ಪ ಸಂಭವಿಸುವ ವ್ಯವಸ್ಥೆ ಇದೆ. ಅಥವಾ ಪಟಾಕಿ ಹಚ್ಚುವಾಗ ಸ್ವಲ್ಪ ದೂರದಿಂದ ಎಚ್ಚರದಿಂದಿರಿ. ಮುದ್ದು ಮಕ್ಕಳ ಕೈಯಲ್ಲಿ ಪಟಾಕಿಗಳನ್ನು ಯಾವುದೇ ಕಾರಣಕ್ಕೂ ಕೊಡಬೇಡಿ. ಆ ವಿಷ ಪದಾರ್ಥಗಳಿಂದ ಮುದ್ದು ಮಕ್ಕಳನ್ನು ದೂರವಿಡಿ. ಜೊತೆಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಎಂದು ತಿಳಿಸುತ್ತಾ, ಅದರ ಜೊತೆಗೆ ತಾವುಗಳು ವಾಹನ ಚಲಾಯಿಸುವಾಗ ಗೊಂದಲಗಳನ್ನು ಸೃಷ್ಟಿಸಿಕೊಳ್ಳುತ್ತಾ ಆಲೋಚಿಸುತ್ತಾ ಪ್ರಯಾಣಿಸಬೇಡಿ, ಅದು ಒಳ್ಳೆಯದಲ್ಲ. ಅದರ ಜೊತೆಗೆ ಮಂಗಳವಾರ ಹೊಸ ಕೆಲಸವನ್ನು ಎಂದಿಗೂ ಈ ವಾರ ಪ್ರಾರಂಭ ಮಾಡುವುದು ಸರ್ವಥಾ ಒಳ್ಳೆಯದಲ್ಲ ಎಂದು ನೆನಪಿನಲ್ಲಿಟ್ಟುಕೊಂಡು ಮುಂದುವರಿಯಿರಿ ವೀಕ್ಷಕರೇ, ತುಂಬ ಒಳ್ಳೆಯದಾಗಲಿ. ಅದರ ಜೊತೆಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಮುಂಜಾನೆ ಮತ್ತು ಸಂಜಾನೆ ಬಿಡುವು ಮಾಡಿಕೊಂಡು 10 ನಿಮಿಷಗಳ ಕಾಲ ಮುಂಜಾನೆ, 10 ನಿಮಿಷಗಳ ಕಾಲ ಸಂಜೆ ಬಿಡುವು ಮಾಡಿಕೊಂಡು ಹನುಮಾನ್ ಚಾಲೀಸವನ್ನು ತಪ್ಪದೇ ಪಠಣೆ ಮಾಡಿ, ಅಥವಾ ಪಠಣೆ ಮಾಡಲು ಬಾರದೇ ಇರುವವರು ಕೇಳಿ ತುಂಬ ಒಳ್ಳೆಯ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರ ಜೊತೆಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 9 ಆಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ಸೊ ಇದಾಗಿತ್ತು ವೀಕ್ಷಕರೇ ಈ ವಾರದ ದ್ವಾದಶ ಲಗ್ನಗಳ ಮತ್ತು ದ್ವಾದಶ ರಾಶಿಗಳ ಫಲಾಫಲಗಳತ್ತ ಗಮನವನ್ನು ಹರಿಸುವುದಾದರೆ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ತಿಳಿಸುತ್ತಾ, ನಾಡಿನ ಸಮಸ್ತ ಶಟಸ್ಥಲ ಬ್ರಹ್ಮಿಗಳ ಹಾಗೂ ಜಗದಾದಿ ಜಗದ್ಗುರುಗಳ ಕೃಪಾಶೀರ್ವಾದ ತಮ್ಮ ಕುಟುಂಬದ ಮೇಲೆ ಸದಾ ಇರಲಿ. ಆ ಭಗವಂತ ನಿಮ್ಮ ಮನದೇವರು ಸದಾ ನಿಮ್ಮನ್ನು ರಕ್ಷಿಸಲಿ ಎಂದು ಆಶಿಸುತ್ತಾ ತಮ್ಮೆಲ್ಲರೊಂದಿಗೆ ಮತ್ತೆ ಮುಂದಿನ ವಾರ ಭೇಟಿಯಾಗೋಣ. ನಮಸ್ಕಾರ.